M G Kannada Vyakarana ತರಗತಿಗೆ ಸ್ವಾಗತ. ಒಂಬತ್ತನೇ ತರಗತಿಯ ಪಾಠ ಅಟ್ಟ ಹತ್ತಬೇಡ, ಸಾರಿ ಪದ್ಯ ಅಟ್ಟ ಹತ್ತಬೇಡ, ಇದರ ಒಂದು ನೋಟ್ಸನ್ನು ನೋಡೋಣ. ಅಜ್ಜ ಮಗನಿಗೆ ಅಟ್ಟ ಹತ್ತಬೇಡ ಎಂದು ಏಕೆ ಹೇಳುತ್ತಾನೆ? ಜಾಳಾಗಿ ಕಟ್ಟಿರುವ, ಬೀಳುವಂತಿರುವ ಅದನ್ನು ಹತ್ತಬೇಡ ಎಂದು ಅಜ್ಜನು ಮಗನಿಗೆ ಹೇಳುತ್ತಾನೆ. ನಿಮಗೆ ಗೊತ್ತೇ ಗೊತ್ತೇ ಇದೆ ಅಟ್ಟ ಅಂದರೆ ಏನು ಅಂತ. ಹಳ್ಳಿಗಳಲ್ಲಿ ನೋಡಿದ್ರೆ ಅದ್ರ ಮೇಲೆ ಸಾಮಾನು ಇಡೋಕ್ಕೆ ಉಪಯೋಗಿಸ್ತಾರೆ. ಅಟ್ಟ ನೋಡದೆ ಬೆಟ್ಟ ಹತ್ತುತ್ತೇನೆ ಎನ್ನುವ ಮಾತಿನಲ್ಲಿ ವ್ಯಕ್ತವಾಗಿರುವ ಭಾವನೆಗಳೇನು? ಯಾವ ಕೆಲಸವನ್ನಾದರೂ ಮಾಡುವಲು ಮಾಡಲು ಮುನ್ನುಗ್ಗುವ, ಮಾಡಿಯೇ ತೀರುತ್ತೇನೆ ಎನ್ನುವ ಛಲ ವ್ಯಕ್ತವಾಗುತ್ತದೆ. ಮೂರನೇದು, ದೂರದ ಬೆಟ್ಟ ಹೇಗೆ ಕಾಣುತ್ತದೆ? ದೂರದ ಬೆಟ್ಟ ಯಾವ ಥರ ಕಾಣಿಸುತ್ತೆ ನಮಗೆ? ಚಿಕ್ಕದಾಗಿ ನುಣ್ಣದಾಗಿ ಕಾಣುತ್ತೆ. ಮಗು ಬೆಟ್ಟ ಹತ್ತಲು ಬಯಸಿದ್ದು ಏಕೆ? ಯಾಕೆ ಮಗು ಬೆಟ್ಟ ಹತ್ತಬೇಕು ಅನಿಸುತ್ತೆ? ಅಟ್ಟ ಹತ್ತಿದವನು ಬೆಟ್ಟ ಹತ್ತುತ್ತಾನೆ ಎಂದು ತೋರಿಸಲು ಮಗ ಬೆಟ್ಟ ಹತ್ತಲು ಬಯಸುತ್ತಾನೆ. ಸೊ ಅವ್ರ ತಾತ ಏನು ಹೇಳ್ತಾನೆ ಅಪ್ಪ, ಅದಕ್ಕೆ ಅವನು ಕ್ವಶನ್ ಆನ್ಸರ್ ಮಾಡ್ತಾ ಇದ್ದಾನೆ. ಡಾಕ್ಟರ್ ಎಲ್ ಹನುಮಂತಯ್ಯನವರು ಯಾವ ವಿಷಯದ ಮೇಲೆ ಪಿ ಎಚ್ ಡಿ ಪದವಿ ಪಡೆದಿದ್ದಾರೆ? ಡಾಕ್ಟರ್ ಎಲ್ ಹನುಮಂತಯ್ಯನವರು ಬಂಡಾಯ ಕಥೆಗಳಲ್ಲಿ ದಲಿತರ ಪ್ರಜ್ಞೆ ಎನ್ನುವ ವಿಷಯದ ಮೇಲೆ ಪಿ ಎಚ್ ಡಿಯನ್ನು ಮಾಡಿದ್ದಾರೆ. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಬೆಟ್ಟ ಹತ್ತುವ ಹಾದಿ ಹೇಗಿರುತ್ತದೆ? ಬೆಟ್ಟ ಹತ್ತುವ ಹಾದಿಯಲ್ಲಿ ಕಲ್ಲು ಮುಳ್ಳುಗಳಿಂದ ತುಂಬಿರುತ್ತದೆ. ಅದನ್ನು ದಾಟಿ ಬೆಟ್ಟ ಮೇಲಕ್ಕೆ ಬೆಟ್ಟದ ಮೇಲಕ್ಕೆ ಹತ್ತಬೇಕು. ಇದರ ಅರ್ಥ ಏನು ಅಂದರೆ, ನಾವು ಬೆಟ್ಟ ಹತ್ತಬೇಕಾದ್ರೆ ಕಲ್ಲು ಮುಳ್ಳುಗಳಿರುತ್ತೆ, ಅದನ್ನು ತುಳ್ಕೊಂಡು ನಾವು ಅದನ್ನು ಬೆಟ್ಟವನ್ನು ಹತ್ತಬೇಕಾಗುತ್ತೆ. ಅಟ್ಟ ಮತ್ತು ಬೆಟ್ಟಕ್ಕೆ ಇರುವ ವ್ಯತ್ಯಾಸಗಳೇನು? ಅಟ್ಟ ಅಂದ್ರೇನು, ಬೆಟ್ಟ ಅಂದ್ರೇನು? ಅಟ್ಟವನ್ನು ಮನುಷ್ಯ ನಿರ್ಮಿಸುತ್ತಾನೆ, ಅದು ಜಾಳು ಜಾಳಾಗಿ ಇರುತ್ತದೆ. ಬೆಟ್ಟವನ್ನು ಮನುಷ್ಯ ನಿರ್ಮಿಸುವುದಿಲ್ಲ, ಅದು ಪ್ರಕೃತಿ ನಿರ್ಮಿತವಾದದ್ದು, ಆದ್ದರಿಂದ ಅದು ಬೀಳುವಂತೆ ಇರುವುದಿಲ್ಲ. ಅಟ್ಟ ಅನ್ನೋದು ನಾವು ಮಾಡೋದ್ರಿಂದ ಅದ್ರ ಮೇಲೆ ನಾವು ಹತ್ತಿ ಕೂತ್ಕೊಂಡ್ರೆ ಅದು ಬೀಳುತ್ತೆ. ಆದರೆ ಬೆಟ್ಟ ಬೆಟ್ಟ ನೇಚರಿಂದ ನಿರ್ಮಾಣವಾಗಿರೋದ್ರಿಂದ ಅದು ಯಾವತ್ತೂ ನಾವು ಟ ಮೂವ್ ಮಾಡೋಕ್ಕೂ ಆಗಲ್ಲ, ಅದನ್ನು ಇದು ಮಾಡೋಕ್ಕೂ ಆಗಲ್ಲ. ಬೆಟ್ಟ ಹತ್ತಬೇಡ ಕವಿತೆಯಲ್ಲಿ ಅಜ್ಜನ ಉಪದೇಶವೇನು? ಅಟ್ಟವನ್ನು ಹತ್ತಲು ಹೊರಟ ಮಗನಿಗೆ ಅದನ್ನು ಬೀಳುವಂತೆ ಕಟ್ಟಿರುತ್ತಾರೆ. ಅದನ್ನು ಹತ್ತಲು ಹೋಗಿ ಕೆಳಗೆ ಬೀಳಬೇಡ ಎಂದು ಅಜ್ಜ ಮಗನಿಗೆ ಉಪದೇಶಿಸುತ್ತಾನೆ. ಅಟ್ಟ ಹತ್ತಬೇಡ, ಯಾಕಂದರೆ ಅದು ಬೀಳೋ ಥರ ಇರುತ್ತೆ ಅಂತ ಹೇಳ್ತಾ ಇದ್ದಾನೆ. ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿ. ಅಟ್ಟ ಹತ್ತಬೇಡ ಕವಿತೆಯಲ್ಲಿ ವ್ಯಕ್ತವಾಗಿರುವ ಕವಿಯ ಭಾವನೆಗಳೇನು?
ಕಿರಿಯರು ಕುಣಿಯುವ, ಹಾರುವ, ಓಡುವ, ಮೇಲಕ್ಕೆ ಹಾರುವ ಚಟುವಟಿಕೆಗಳಲ್ಲಿ ತೊಡಗಲು ಬಯಸುತ್ತಾರೆ ಅಲ್ವಾ? ನಾವು ಹೆಂಗಿರ್ತೀವಿ, ಸೊ ಏಜ್ ಇರುತ್ತೆ, ಅವಾಗ ಏನಾಗುತ್ತೆ, ನಮಗೆ ಎಲ್ಲ ಮಾಡಬೇಕು ಅನಿಸುತ್ತೆ. ಆದರೆ ದೊಡ್ಡವರು ಅದನ್ನು ವಿರೋಧಿಸುತ್ತಾರೆ. ದೊಡ್ಡವರಿಗೆ ಅದು ಇಷ್ಟ ಆಗಲ್ಲ. ಅದರಿಂದ ಉಂಟಾಗುವ ಅಪಾಯವನ್ನು ತಿಳಿಸುತ್ತಾರೆ. ಸೊ ಅವ್ರಿಗೆ ಗೊತ್ತಿರುತ್ತೆ ಅದರಿಂದ ಏನು ಅಪಾಯ ಆಗುತ್ತೆ, ಡೇಂಜರ್ ಆಗುತ್ತೆ, ಡೇಂಜರ್ ಇದೆ ಅಂತ. ಅವರ ಮುನ್ನುಗ್ಗುವ ಮನೋಭಾವಕ್ಕೆ ಹಿಂಜರಿಕೆಯನ್ನು ಉಂಟು ಮಾಡುತ್ತಾರೆ. ನಾವು ಮುನ್ನುಗ್ಗಬೇಕಂತಂದ್ರೂ ಅವ್ರು ಏನೋ ಒಂದು ರೀಸನ್ ಹೇಳಿ ನಮ್ಮನ್ನ ಅಲ್ಲೇ ನಿಲ್ಲಿಸ್ತಾರೆ, ಮುಂದೆ ಹೋಗಿ ಕೊಡಲ್ಲ. ಮಕ್ಕಳ ಸಾಧನೆ ಬೆ ಬೆಳವಣಿಗೆಗೆ ಅಡ್ಡಿಯನ್ನುಂಟು ಮಾಡುತ್ತಾರೆ. ನಾವೇನೋ ಅಚೀವ್ಮೆಂಟ್ ಮಾಡಬೇಕು ಅಂತ ಇರ್ತೀವಿ, ಸೊ ಪೇರೆಂಟ್ಸ್ ಅದನ್ನು ತಡೀತಾರೆ, ಯಾಕಂದರೆ ಅವ್ರಿಗೆ ಗೊತ್ತಿರುತ್ತೆ ಅಲ್ಲಿಂದ ಏನಾಗುತ್ತೆ ಅಂತ. ಆದರೆ ಕೆಲವು ಮಕ್ಕಳಲ್ಲಿ ಹಿರಿಯರ ಈ ಛಲದ ಛಲದ ಬಗೆಯ ವಿರೋಧವನ್ನು ಧಿಕ್ಕರಿಸುವ ಛಲವಿರುತ್ತದೆ. ಅಂದರೆ ಸ್ವಲ್ಪ ಮಕ್ಕಳು ಏನು ಮಾಡ್ತಾರೆ, ಅವರ ಹಿರಿಯರ ಒಂದು ಮಾತು ಕೇಳೋದಿಲ್ಲ. ಅವರು ತಾವು ಯೋಚಿಸಿದ ರೀತಿಯಾಗಿ ಮಕ್ಕಳು ಮಾಡಬೇಕೆಂದು ಬಯಸುತ್ತಾರೆ. ಅಂದರೆ ಅವ್ರು ಏನು ಮಾಡ್ತಾರೋ ಮಕ್ಕಳು ಅದು ಮಾಡಬೇಕು ಅಂತ ಅಂದ್ಕೊತಾರೆ. ಅದೇ ರೀತಿಯಾಗಿ ಮಗನು ಮಾನವ ನಿರ್ಮಿತವಲ್ಲದ ಬೆಟ್ಟವನ್ನು ಹತ್ತಿ ಮೇಲೇರಿ ನಿಲ್ಲುತ್ತೇನೆ ಎಂದು ಸಂಕಲ್ಪ ಮಾಡುವುದರಲ್ಲಿ ಕವಿಯ ಈ ಭಾವನೆಗಳು ವ್ಯಕ್ತವಾಗುತ್ತದೆ. ಆ ಮಗ ಹೇಳ್ತಾನೆ, ನಾನು ಬೆಟ್ಟವನ್ನು ಹತ್ತುತ್ತೀನಿ ಅನ್ನೋ ಒಂದು ಸಂದರ್ಭದಲ್ಲಿ ಕವಿಯ ಒಂದು ಭಾವನೆಯಾಗಿದೆ. ಅಟ್ಟ ಹತ್ತಬೇಡ ಎನ್ನುವ ಅಜ್ಜನ ಮಾತಿಗೆ ಮಗನ ಸವಾಲು ಏನು? ಅಟ್ಟವನ್ನು ಹತ್ತಲು ಹೊರಟ ಮಗನಿಗೆ ಅದನ್ನು ಏರಬೇಡ ಎಂದು ಅಜ್ಜ ಹೇಳುತ್ತಾನೆ. ಅದಕ್ಕೆ ಮಗನು ಅಟ್ಟದ ಬದಲು ಬೆಟ್ಟ ಹತ್ತುತ್ತೇನೆ ಎನ್ನುತ್ತಾನೆ. ಅಲ್ಲಿ ಹಾದಿಯಲ್ಲಿ ಕಲ್ಲು ಮುಳ್ಳುಗಳಿವೆ, ಅದನ್ನು ದಾಟಿ ಮೇಲೆ ಏರುತ್ತೇನೆ, ದೂರದ ಬೆಟ್ಟ ನುಣ್ಣಗೆ ತೋರುತ್ತಿದೆ ಎಂದಾಗ ಅಜ್ಜ ಅಟ್ಟ ಹತ್ತಿದವರು ಬೆಟ್ಟ ಹತ್ತುತ್ತಾನೆ ಎಂದು ಜನರು ನಕ್ಕುತ್ತಾರೆ ಅಥವಾ ನಗುತ್ತಾರೆ. ಸಂದರ್ಭ: ಅಟ್ಟ ಹತ್ತದವನು ಬೆಟ್ಟ ಹತ್ತುತ್ತಾನೆ. ಡಾಕ್ಟರ್ ಎಲ್ ಹನುಮಂತಯ್ಯನವರ ಅಟ್ಟ ಹತ್ತಬೇಡ ಎಂಬ ಕಾವ್ಯದಿಂದ ಆರಿಸಲಾಗಿದೆ ಅಥವಾ ಕವಿತೆಯಿಂದ ಆರಿಸಲಾಗಿದೆ. ಈ ಮಾತನ್ನು ಅಜ್ಜನು ಮಗನಿಗೆ ಹೇಳುತ್ತಾನೆ. ಅಟ್ಟವನ್ನು ಹತ್ತಲು ಹೋದ ಮಗನನ್ನು ಅಜ್ಜ ಬೇಡವೆಂದಾಗ ನಾನು ಈ ಬೆಟ್ಟವನ್ನು ಹತ್ತುತ್ತೇನೆ ಎನ್ನುತ್ತಾನೆ. ಆಗ ಅಜ್ಜ ಈ ಮೇಲಿನ ಪದವನ್ನು ಅಥವಾ ಈ ಮೇಲಿನ ವಾಕ್ಯವನ್ನು ಹೇಳುತ್ತಾರೆ. ಅಟ್ಟ ನೋಡದೆ ಬೆಟ್ಟ ಹತ್ತುತ್ತೇನೆ. ಡಾಕ್ಟರ್ ಎಲ್ ಹನುಮಂತಯ್ಯನವರು ಬರೆದ ಅಟ್ಟ ಹತ್ತ ಬೇಡ ಎಂಬ ಪದ್ಯದಿಂದ ಈ ಸಾಲನ್ನು ಆರಿಸಲಾಗಿದೆ. ಈ ಮಾತನ್ನು ಅಜ್ಜ ಮಗನಿಗೆ ಹೇಳುತ್ತಾನೆ. ಅಟ್ಟವನ್ನು ಹತ್ತಲಾರದವನು ಬೆಟ್ಟವನ್ನು ಹತ್ತುತ್ತಾನೆಯೇ ಎಂದು ಅಜ್ಜ ಹೇಳಿದಾಗ ಮಗನು ಅಟ್ಟ ಹತ್ತದವನು ಬೆಟ್ಟ ಹತ್ತುತ್ತಾನೆ ಎಂಬುದನ್ನು ತೋರಿಸಬೇಕಾಗಿದೆ. ಅವನು ಅಟ್ಟವನ್ನು ನಿರ್ಮಿಸಿದವರು ಮನುಷ್ಯ, ಬೆಟ್ಟವನ್ನು ಅವನು ನಿರ್ಮಿಸಿದ್ದಲ್ಲ. ನಾನು ಅಟ್ಟವನ್ನು ನೋಡುವುದಿಲ್ಲ, ಬೆಟ್ಟವನ್ನು ಏರಿ ನಿಲ್ಲುತ್ತೇನೆ, ಅಸಾಧ್ಯವಾದುದನ್ನು ಮಾಡಿ ತೋರಿಸುತ್ತೇನೆ ಎಂದು ಹೇಳುತ್ತಾನೆ.
ವಿರುದ್ಧಾರ್ಥಕ ಪದ ಬರೆಯಿರಿ. ಬೇಕು ಬೇಡ, ನುಣುಪು ಒರಟು, ಬೀಳಿಸು ಏರಿಸು ಅಥವಾ ಏಳಿಸು, ಏರಿಸು, ದೂರ ಹತ್ತಿರ, ಹತ್ತು ಇಳಿ. ನಾನಾರ್ಥ ಬರೆಯಿರಿ. ಹತ್ತು ಹತ್ತು ಒಂದು ಸಂಖ್ಯೆ, ಅಂಟಿಕೊಳ್ಳು, ಮುಟ್ಟು, ಉರಿ, ಆವರಿಸು, ಹೆಚ್ಚಾಗು. ಬೇಡ ಬೇಡ ಬೇಟೆಗಾರ, ಬೇಡ ಅಂದರೆ ಬೇಡ, ಸಲ್ಲದು, ಯೋಗ್ಯವಲ್ಲದ. ಪದಗಳಿಗೆ ವಿಶೇಷ ಅರ್ಥ ಗಮನಿಸಿ ಅದೇ ಅರ್ಥ ಬರುವಂತೆ ವಾಕ್ಯವನ್ನು ರಚಿಸಿ. ಅಟ್ಟ ಹತ್ತಿಸು ಅಂದರೆ ಅದಕ್ಕೆ ಒಂದು ಎರಡು ಪದಗಳಿಗೆ ಒಂದೇ ಅರ್ಥ ಬರುವಂಥ ಒಂದು ವಾಕ್ಯವನ್ನು ರಚನೆ ಮಾಡಬೇಕಾಗುತ್ತೆ. ಸಹಾಯದ ಆಸೆಗಾಗಿ ಜನರು ಶಾಸಕರನ್ನು ಹೊಗಳಿ ಅಟ್ಟಕ್ಕೆ ಹತ್ತಿಸುತ್ತಾರೆ. ದೂರದ ಬೆಟ್ಟ, ಹಿಮಾಲಯ ಪರ್ವತ ನೋಡಬೇಕೆಂಬುವ ಆಸೆ ಅವನ ದೂರದ ಪಾಲಿ ಬೆ ದೂರದ ಬೆಟ್ಟವಾಗಿದೆ. ಬೀಳಿಸು, ಜನರು ಯೋಗ್ಯ ವ್ಯಕ್ತಿಗಳ ಸಾಧನೆಯನ್ನು ಬೀಳಿಸಲು ಸಂಚು ಹೂಡು ಮಾಡುತ್ತಾರೆ. ಮೇಲೇರಿ ನಿಲ್ಲು, ಬದುಕಿನ ನಾನಾ ಕಷ್ಟಗಳನ್ನು ಎದುರಿಸಲು ಮೇಲೇರಿ ನಿಲ್ಲಬೇಕು. ಕಲ್ಲು ಮುಳ್ಳು ಇಂತಹ ಐದು ಜೋಡಿ ಪದಗಳನ್ನು ಬರೆಯಿರಿ. ಜೋಡಿ ಪದಗಳು ಅಂದರೆ ಗೊತ್ತಿದೆ, ಜೋಡಿ ಪದಗಳು, ದ್ವಿರುಕ್ತಿಗಳು ಮತ್ತು ಅನುಕರಣಾವ್ಯಯಗಳು. ಇದರಲ್ಲಿ ಜೋಡಿ ಪದವನ್ನು ಕೇಳಿದ್ದಾರೆ. ಸೊ ನಾವು ಜೋಡಿ ಪದಗಳನ್ನು ಬರೆಯೋಣ. ಹೂ ಹಣ್ಣು, ಹಣ್ಣು ಹಂಪಲು, ಹಾದಿ ಬೀದಿ, ಗುಡಿ ಗೋಪುರ, ಕತೆ ಕಾದಂಬರಿ. ಅದೇ ರೀತಿಯಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಯಾವುದೇ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ರಿಪ್ಲೈನ ಕೊಡ್ತೀನಿ. ಧನ್ಯವಾದಗಳು.